So hi, hello, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾವಿವತ್ತು ಮಂತ್ರಾಲಯ ಬಂದಿದ್ದೀವಿ. ನೈಟು ವ್ಲಾಗ್ ಮಾಡ್ಲಿಕ್ಕೆ ಆಗಿಲ್ಲ, ಯಾಕಂದರೆ ಆಫೀಸಿಂದ ಲೇಟಾಗಿ ಬಂದು 10 ಮಿನಿಟ್ಸ್ ಅಷ್ಟೇ ಟೈಮ್ ಇತ್ತು ನಮಗೂ ಬಸ್ಸಿಗೆ ಬರಲಿಕ್ಕೆ. ಸೊ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ಹೋಗೋಣ, ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ಇವಾಗ ರೆಡಿ ಎಲ್ಲ ಆಗಿ ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ದರ್ಶನ ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ಬನ್ನಿ. ಎಸ್, ಆಯಿತು, ಎಲ್ಲ ದರ್ಶನ ಎಲ್ಲ ಆಯಿತು. ಇವಾಗ ಟಿಫನ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ರೆಸ್ಟ್ ಮಾಡಿ. ಬಿಸಿಲು ಸಖತ್ತಿದೆ ಇಲ್ಲಂತೂ. ಮತ್ತು ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು, ಬೇಗನೂ ಆಯಿತು. ಧರ್ಮ ದರ್ಶನ ಫುಲ್ ಕ್ಯೂ ಇತ್ತು, ಬಟ್ ಬೇಗ ಆಯಿತು. ಇವಾಗ ನೆಕ್ಸ್ಟು ಇಲ್ಲೇ ಅಕ್ಕಪಕ್ಕ ಇರೋ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ಮಧ್ಯಾಹ್ನ ನಮ್ಗೆ ತಿರ್ಗಾ 7 ಗಂಟೆಗೆ ಬಸ್ ಬುಕ್ ಮಾಡಿದ್ದೀವಿ, ಬ್ಯಾಂಗ್ಳೂರ್ಗೆ ಹೋಗಬೇಕು. ಸೊ ಎಸ್, ಬನ್ನಿ ಅದೆಲ್ಲ ನೋಡಿಕೊಂಡು ಹೋಗೋಣ. ಇವಾಗ ಹಾಕಿದ್ರೆ ಸೊ ಓಕೆ, ಬನ್ನಿ ಹೋಗೋಣ. ಆಟೋಲಿ ಹೋಗ್ಬೇಕನ್ಸುತ್ತೆ, ಮೇ ಬಿ ಪರ್ ಹೆಡ್ 300 ಏನೋ ತಗೋತಾರೆ. ನೋಡ್ಕೊಂಡು ಹೋಗೋಣ ಬನ್ನಿ. ಎಸ್, ಇವಾಗ ಹೊರಟಿದ್ದೀವಿ, ಬಟ್ ಇದೊಂಥರ ಕ್ರೇಜಿ ಇದೆ. ಹಿಂದೆ ಕುತ್ಕೊಂಡು ನೋಡಿ ಈ ಥರ ಇದೆ. ಬನ್ನಿ ಹೋಗೋಣ.
ಸೊ ಸ್ಟಾರ್ಟಿಂಗ್ ಅಲ್ಲಿ ಹೆಂಗೋ ಕೂತ್ ಆಯ್ತು, ಅದೊಂದು ಕೇಳ್ಕೊತಾ ಕೂತ್ಕೊಬಿಟ್ಟಿದೀವಿ, ಆಯ್ತಾ ಇಲ್ಲ. Full shaking, road full off roading. Just miss.
Shivaraja, Nagaraja ಮತ್ತು ತಿಮ್ಮಪ್ಪ ಎಲ್ಲರೂ ಕೆಳಗೆ ಹೋಗಿದಪ್ಪ, ಗುಡಿ ಮೇಲೆ ಬರಬೇಕು.
ಪ್ರಾಣೇಶ ನಾಲ್ಕು ಜನ ಕೆಳಗೆ ಹೋಗಿದ್ದೀವಿ.
ಎಸ್, ತಿರ್ಗಾ ರೂಮಿಗೆ ಬಂದು ಎಲ್ಲ ಆಯಿತು. ಪಂಚಮುಖದ ದರ್ಶನ ಅದು ಒಂದೇ ಮಾಡ್ಲಿಕ್ಕಾಗಿದ್ದು, ಟೈಮ್ ಇರಲಿಲ್ಲ. ಆಲ್ರೆಡಿ ಬಸ್ ಬಂದು ವೆಯ್ಟ್ ಮಾಡ್ತಿದ್ದೆ. ಸೊ ಇವಾಗ ಚೆಕ್ಔಟ್ ಮಾಡಿ ರೂಮ್ಗೆ ಒಂದು ಹ್ಯಾಂಡ್ ಓವರ್ ಮಾಡಿ ಹೋಗ್ತಾ ಇದ್ದೀನಿ. ಹಾಯ್, ಆ್ಯಕ್ಚುಲಿ ನಿನ್ನೆ ನಾವು ಬಸ್ಸಲ್ಲೆಲ್ಲ ಬಂದು ಲೈಕ್ ಮನೆಗೆ ರೀಚ್ ಆಗಿದ್ದೆ 11:45 ಆಯ್ತು. ಅಲ್ಲ, ಆ್ಯಕ್ಚುಲಿ ಮನೆಗೆ ರೀಚ್ ಆಗಿ 11:15 ಏನೋ ಆಗಿತ್ತು. ಸೊ ನೈಟು ವೀಡಿಯೋ ಎಂಡ್ ಮಾಡಲಿಕ್ಕಾಗಿಲ್ಲ. ಇವತ್ತು ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ಆ್ಯಂಡ್ ಅದೇ 9 ವೀಕ್ಸು ಕಬ್ಬಾಳಮ್ಮಂದು ಹೋಗ್ತಿದ್ವಲ್ಲ, ಅಲ್ಲಿಗೆ ಹೋಗಬೇಕಿತ್ತು. ಸೊ ಇವಾಗ ಮುಗಿಸ್ಕೊಂಡು ಹಾಗೆ ಇಲ್ಲಿ ದೇವಸ್ಥಾನ, ಈ ದೇವಸ್ಥಾನ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಅನಿಸುತ್ತೆ. ಇದು ಕಗ್ಗಲಿಪುರ ಹತ್ರ ಇದೆಯಲ್ಲ, ಅಲ್ಲಿ ಲೈಕ್ ಉದಿಪಾಳ್ಯ ಹತ್ರ ಆ ದೇವಸ್ಥಾನಕ್ಕೆ ಬಂದಿದ್ವಿ. ಹಾಗೆ ನನ್ನ ತಮ್ಮಂಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನನ್ನ ತಮ್ಮ ಆಲ್ರೆಡಿ ಬರ್ತಿದ್ದಾನೆ, ಸೊ ಅವನಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಉಡುಪಿ ಗಾರ್ಡನಲ್ಲಿ ಕಾಫಿ ಕುಡ್ಕೊಂಡು ಹಾಗೆ ಮನೆಗೆ ಹೋಗೋಣ ಅಂತ. ಮನೆಗೆ ಹೋಗ್ತಾ ಕಾರ್ ಬೇರೆ ತೊಳಸ್ಕೊಂಡು ಹೋಗ್ಬೇಕು. ಸೊ ಬನ್ನಿ, ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಇವತ್ತಿಗೆ. ಸೊ ನೋಡೋಣ, ಅವ್ನು ಬಂದಮೇಲೆ ಎಂಡ್ ಮಾಡ್ತೀನಿ ಅಂತ. So okay.
White colour ಟಾಟಾ ಐತೆ ಒಳಗಡೆ. ನೀರಲ್ಲಿ ಟಾಟಾ ಐತೆ.